ಸರ್ ನಮಸ್ತೆ.
ನಮಸ್ತೆ ಸರ್.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಶಿವರಾಮೇಗೌಡ ಅಂದ್ಬಿಟ್ಟು, ಮದ್ದೂರು ತಾಲೂಕು ಆತ್ಕೂರು ಹೋಬಳಿ ಮಲ್ಲನಕುಪ್ಪೆ ಗ್ರಾಮ, ಮಂಡ್ಯ ಜಿಲ್ಲೆ ಸರ್. ನಾನೊಬ್ಬ ಪ್ರಗತಿಪರ ರೈತ ಸರ್. ನಾನು
ಯಾವ ಪ್ರಶಸ್ತಿಗಳು ಬಂದಿವೆ ಸರ್?
ಸರ್, ನನಗೆ ಹೋಬಳಿ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟಕ್ಕಿಂತಲೂ ಇವಾಗ ಇಲ್ಲಿವರೆಗೆ ಸಿಕ್ಕಿದೆ ಸರ್ ನನಗೆ.
ಯಾವ್ಯಾವ ಪ್ರಶಸ್ತಿಗಳು ಬಂದಿವೆ ಸರ್?
ಆತ್ಮ ಕಮಿಟಿಲಿ ಸಿಕ್ಕಿದೆ. ಹೋಬಳಿ ಮಟ್ಟದಲ್ಲಿ ಹೋಬಳಿ ಮಟ್ಟದ ಪ್ರಶಸ್ತಿ ಕೂಡ ಕೊಟ್ಟವ್ರೆ. ಜಿಲ್ಲಾ ಪ್ರಶಸ್ತಿಗೆ ಸೆಲೆಕ್ಷನ್ ಆಗಿತ್ತು, ನಾನೇ ಹೋಗ್ಲಿಲ್ಲ. ಮತ್ತೆ ರಾಜ್ಯ ಪ್ರಶಸ್ತಿ ಕೂಡ ನನಗೆ ಸಿಕ್ಕಿದೆ ಸರ್. ನನಗೆ
ರಾಜ್ಯ ಪ್ರಶಸ್ತಿನೂ ಸಿಕ್ಕಿದೆ.
ಸಿಕ್ಕಿದೆ ಸರ್.
ಕೃಷಿಗೆ ಸಂಬಂಧಪಟ್ಟಂತೆ
ಕೃಷಿ ಇದೆ ಸರ್, ಎಲ್ಲದೂ ಖುಷಿ ಇದೆ ಸರ್ ನನ್ಗೆ.
ಇಲ್ಲಿ ಎಷ್ಟು ಎಕರೆ ಜಮೀನಿದೆ ಸರ್?
ನನ್ಗಿರೋದು ಇಲ್ಲಿ 2 ಎಕರೆ 31 ಕುಂಟೆ ಜಮೀನು ಸರ್ ನನ್ನ ಇದರಲ್ಲಿ.
2 ಎಕರೆ 31 ಕುಂಟೆ ಜಮೀನು.
ಸಮಗ್ರ ಕೃಷಿ ಮಾಡಿದ್ದೀನಿ.
ಸಮಗ್ರ ಕೃಷಿ ಮಾಡಿದಿರಿ.
ಹೌದು ಸರ್.
ಈ ಸಮಗ್ರ ಕೃಷಿನಲ್ಲಿ ಯಾವ ಯಾವ ಬೆಳೆಗಳನ್ನ ಹಾಕಿದ್ರಿ ಸರ್ ತಾವು?
ಸರ್, ನಾನು ಮೇನ್ ಆಗಿ ಫಸ್ಟ್ ನಾನು ರಾಗಿ ಬೆಳೀತಿದ್ದೆ ಈ ಭೂಮಿಲಿ. ನಾನೊಬ್ಬ ಪ್ರಗತಿಪರ ರೈತ ಅಂತ ಅಂದ್ಮೇಲೆ ನಾನು ಏನಾದ್ರೂ ಮಾಡ್ಬೇಕು, ಸಮಗ್ರ ಕೃಷಿ ಮಾಡ್ಬೇಕು ಅನ್ನೋದು ನನ್ನ ಇಷ್ಟ ಆಯ್ತು.
ಯಾವಾಗಿಂದ ಸರ್ ಈ ಭಾವನೆ?
ನಾನು ಈಗಾಗ್ಲೇ ಒಂದ್ 25 ವರ್ಷ ಆಗದೆ ಸರ್.
25 ವರ್ಷದಿಂದ ಈ ಸಮಗ್ರ ಕೃಷಿ ಮಾಡ್ತಾ ಇದ್ದೀರಿ.
ನಾನು ವ್ಯವಸಾಯಕ್ಕೆ ಇಳಿದು 26 ವರ್ಷ, ಅಲ್ಲಿಂದಲೂ ಸಮಗ್ರ ಕೃಷಿನೇ ಮಾಡ್ತಾ ಇರೋದು ಸರ್. ನಾನು ಸಮಗ್ರ ಕೃಷಿ ಮಾಡ್ತಿದ್ದೆ ಅಂದ್ರೆ ಒಂದ್ 2-3 ವರ್ಷ ರಾಸಾಯನಿಕ ಹಾಕಿ ಬೆಳೆದೆ. ಆಮೇಲೆ ನನಗೂ ಬೇರೆ ಕಡೆ ಎಲ್ಲ ಹೋಗಿ ನೋಡಿದಾಗ ರಾಸಾಯನಿಕ ಹಾಕಿದ್ರೆ ನಮ್ದು ಪರಿಸರ ಹಾಳಾಗ್ತದೆ, ಮತ್ತೆ ನಮ್ ಮಣ್ಣು ಹಾಳಾಯ್ತದೆ, ನಮಗೂ ಆರೋಗ್ಯ ಸ್ಥಿತಿ ಇರಲ್ಲ ಅನ್ಬಿಟ್ಟು ನಾನಾದ್ರೂ ಆಮೇಲೆ ನಾನೇ ಯಾಕೆ ಸಾವಯವ ಕೃಷಿ ಮಾಡಿ ಬದುಕಬಾರ್ದು ಅನ್ನೋದೊಂದು ನಾನು ಸ್ಟಡಿ ಮಾಡಿದೆ ಸರ್ ಅವತ್ತಿಂದ. ಆಮೇಲೆ ಮೇಕೆ, ಕುರಿ, ಆಡು, ಎಮ್ಮೆ ಇವೆಲ್ಲ ಸಾಕೊಂಡು ಅದ್ರಲ್ಲಿ ಬರ್ತಕ್ಕಂಥ ಜೊತೆಗೆ ರೇಷ್ಮೆ ಇವೆಲ್ಲನೇ ಮಾಡ್ಕೊಂಡು ಅದ್ರಲ್ಲಿ ಬರ್ತಕ್ಕಂಥ ತ್ಯಾಜ್ಯ ಎಲ್ಲನೇ ನನ್ನ ಭೂಮಿಗೆ ಹಾಕೊಂಡು ಹೋದ್ಮೇಲೆ ಒಂದ್ 5 ವರ್ಷಕ್ಕೆ ನನ್ನ ಭೂಮಿ ಎಲ್ಲ ತುಂಬಾ ಫಲವತ್ತಾಯ್ತು ಸರ್ ನನ್ಗೆ.
ಈಗ ನೀವು ರಾಸಾಯನಿಕ ಕೃಷಿ ಮಾಡಿದ್ರೆ ಬೇಗ ಬೇಗ ಬೆಳೆ ಬರುತ್ತೆ, ಜಾಸ್ತಿ ಕಾಸು ಬರುತ್ತೆ, ಆ ತರನೇ ಮಾಡ್ಬೋದಾಗಿತ್ತಲ್ಲ ತಾವು?
ಸರ್, ನಾನು ರಾಸಾಯನಿಕ, ಯಾಕೆಂದ್ರೆ ರಾಸಾಯನಿಕ ಉದ್ಯೋಗ ಹೆಂಗೆ, ಸಾವಯವ ಕೃಷಿ ಉದ್ಯೋಗ ಅಂದ್ರೆ 50% ವ್ಯತ್ಯಾಸ ಇದೆ ಸರ್ ಅದ್ರಲ್ಲಿ.
ಯಾವ ರೀತಿ ಸರ್?
ರಾಸಾಯನಿಕ ಗೊಬ್ಬರ ಬೆಳೆಸಿದ್ರೆ ಮೆಡಿಸಿನ್ ಹಾಕ್ಬೇಕು, ಮತ್ತೆ ರಾಸಾಯನಿಕ ಗೊಬ್ಬರ ಹಾಕ್ಬೇಕು. ಇವತ್ತು ಒಂದ್ ಬ್ಯಾಗ ರಾಸಾಯನಿಕ ಗೊಬ್ಬರ ಯಾವುದೇ ತಗೊಳ್ಳಿ 500ರಿಂದ 1500 ರೂಪಾಯಿಗಿಂತ ಕಡಿಮೆ ಇಲ್ಲ. ಅದು ಒಂದು ರೇಟು. ಅದ್ರ ಜೊತೆಗೆ ಮೆಡಿಸಿನ್ ಹಾಕ್ಬೇಕು ಸರ್. ಮೆಡಿಸಿನ್ ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿದ್ರೆ ಸಾಲಲ್ಲ, ಹುಳ ಬರುತ್ತೆ, ಏನಾದ್ರೂ ವ್ಯತ್ಯಾಸ ಆಗುತ್ತೆ. ಅದಕ್ಕೆ ಮೆಡಿಸಿನ್ ಬೇರೆ ಬರ್ಬೇಕು, ಅದನ್ನ ಸಿಂಪಡಣೆ ಮಾಡೋದಕ್ಕೆ ಮೆಟೀರಿಯಲ್ಸ್ ಬೇಕು, ಲೇಬರ್ ಬೇಕು, ಅದ್ರದ್ದೆಲ್ಲ ಕಾಸ್ಟ್ ಉಳಿತದೆ ಸರ್. ನಾವು ರಾಸಾಯನಿಕ ಬುಟ್ಟಿ ಬೇರೆ ಸಾವಯವ ಕೃಷಿಗೆ ಬಂದ್ರೆ ನಾವೇನು ಅದ್ರಲ್ಲಿ ಖರ್ಚು ಬರಲ್ಲ ಸರ್. ನಮ್ಮ ಏನು ನಮ್ ತ್ಯಾಜ್ಯ ಸಿಗುತ್ತೆ ರೇಷ್ಮೆದು, ಎಮ್ಮೆ, ಕುರಿ, ಮೇಕೆದು, ಆ ಗೊಬ್ಬರ ಬಳಸ್ಕೊಂಡ್ರೆ ನಮ್ಮ ಭೂಮಿಗೆ ಆಬದಾಗುತ್ತೆ. ಮತ್ತೆ ನಮ್ಗೆ ಒಳ್ಳೆ ಪೋಷಕಾಂಶದಂತ ಬೆಳೆ ಬರುತ್ತೆ, ನಮ್ ಹೆಲ್ತ್ ಚೆನ್ನಾಗಿರುತ್ತೆ, ಮತ್ತೆ ನಮ್ ಭೂಮಿ ಚೆನ್ನಾಗಿರುತ್ತೆ, ವಾತಾವರಣ ಪರಿಸರ ಚೆನ್ನಾಗಿ ಉಳಿಸ್ಕೊಬೋದು, ಜೊತೆ ಗಿಡ ಮರಗಳನ್ನ ಒಳ್ಳೆ ಅನುಕೂಲವಾಗಿ ಒಳ್ಳೆ ಇಳುವರಿ ತೆಗಿಬೋದು, ಒಳ್ಳೆ ರೇಟ್ ಸಿಗ್ತದೆ ಸರ್. ಅದಕ್ಕೆ ಸಾವಯವ ಕೃಷಿ ಬೆಳಿಬೇಕು ಅನ್ನೋದು ನನ್ನ ತೀರ್ಮಾನದಲ್ಲಿ ನಾನು ಸುಮಾರು 20 ವರ್ಷದಲ್ಲೇ ಸ್ಟಡಿ ಮಾಡಿ ಅಲ್ಲಿಂದ ಇಲ್ಲಿವರೆಗೂ ನಾನು ರಾಸಾಯನಿಕ ಮುಕ್ತ ಬೆಳೆನೇ ನಾನು ಮಾಡ್ತಾ ಇರೋದು ಸರ್.
ಈಗ ಮಣ್ಣಿನ ಆರೋಗ್ಯ, ಮನುಷ್ಯನ ಆರೋಗ್ಯ ಎರಡು ಚೆನ್ನಾಗಿರುತ್ತೆ ಸಾವಯವ ಕೃಷಿನಲ್ಲಿ ಅಂತ ನಿಮ್ಮ ಆ ದೃಷ್ಟಿಯಿಂದ ನೀವು ಮಾಡ್ತಾ ಇದ್ದೀರಿ ಸರ್.
ಹೌದು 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 ಸರ್. ಹೌದು ಸರ್.
ಈಗ 20 ವರ್ಷದ ಮೇಲಿಂದ, 20 ವರ್ಷದ ಮೇಲಿಂದ ನೀವು ಸಾವಯವ ಕೃಷಿನೇ ಮಾಡ್ತಾ ಇದ್ದೀರಿ.
ಹೌದು ಹೌದು, ನಾನು ಸಾವಯವ ಕೃಷಿನೇ ಮಾಡ್ತಾ ಇರೋದು ಸರ್.
ಸಾವಯವ ಅಂತ ಹೇಳಿದ್ರೆ ಗೊಬ್ಬರ ಮತ್ತು ನೀರ್ ಹಾಯಿಸೋದು ಹೊರತು ಬೇರೆ ಇನ್ನೇನು ಸಾವಯವದಲ್ಲಿ ಬಳಸ್ತಾ ಇದ್ರಿ ಸರ್?
ಸಾವಯವ ಅಂತಂದ್ರೆ ಸರ್, ಈಗ ನಾವ್ ಏನು ಹೊರಗಡೆಯಿಂದ ಏನು ತಂದಾಕೋದ್ ಬೇಕಾಗಿರ್ಲಿಲ್ಲ. ನಮ್ ಭೂಮಿಗೆ ಬೀಳ್ತಕ್ಕಂತ, ಈಗ ನಮ್ಮ ಆತ್ಕೂರು ಹೋಬಳಿಲಿ ಮಲ್ಲನಕುಪ್ಪೆ ಗ್ರಾಮದಲ್ಲಿ ಅಂದ್ರೆ ಮಳೆ ಆಶ್ರಯ ಪ್ರದೇಶ, ಯಾವುದೇ ಚಾನೆಲ್ ಇಲ್ಲ ಸರ್ ಇಲ್ಲಿ. ನಾವು ಬಂದಿರೋ ಒಂದು ಬೋರ್ವೆಲ್ ಅಷ್ಟೇ. ಬೋರ್ವೆಲ್ ಅಂದ್ರೆ ಈಗ ನನ್ ಭೂಮಿಲಿ ಏನೀಗ ಮಳೆ ಬೀಳುತ್ತೆ, ಆ ಬಿದ್ದಂತ ಮಳೆ ನೀರ್ನ ನನ್ ಭೂಮಿಲೇ ಸ್ಟೋರ್ ಮಾಡ್ಬೇಕು. ಆ ಭೂಮಿ ಎಲ್ಲಿರುತ್ತೆ ಅಲ್ಲೇ ಕುಡಿಬೇಕದು. ಆ ಕುಡ್ದಂತಾಗ ಏನಾಯ್ತದೆ ಅಂದ್ರೆ ನಾವು ಮಣ್ಣಲ್ಲಿ ಇರ್ತಕ್ಕಂತ ಪೋಷಕಾಂಶ ಹೊರಗಡೆ ಕೊಚ್ಚೋಗಲ್ಲ ಸರ್ ಅದು. ಅಲ್ಲಲ್ಲೇ ಇದ್ದಾಗ ಅದೇನಾಯ್ತದೆ ಅಂದ್ರೆ ಆ ನೀರ್ ಅಲ್ಲಿ ಹಿಡಿದ್ರೆ ಬೋರ್ವೆಲ್ಗೂ ಅನುಕೂಲ ಆಯ್ತದೆ, ಗಿಡ ಮರಗಳಿಗೂ ಅನುಕೂಲ ಆಯ್ತದೆ. ಮತ್ತೆ ಗಿಡ ಮರ ಅದ್ಭುತವಾಗಿ ಬೆಳೆದಾಗ ಅದ್ರಲ್ಲಿ ಬರ್ತಕ್ಕಂತ ತ್ಯಾಜ್ಯ ಎಲೆ, ಗೊಬ್ಬರ ಎಲ್ಲ ಇರುತ್ತೆ ಸರ್. ಆ ಗೊಬ್ಬರ ಭೂಮಿಗೆ ಕೂತ್ಕೊಂಡು ಮಳೆ ಇಲ್ಲ ಅಂದಾಗ್ಲೂ ಅದು ಭೂಮಿನ ಕಾವು ಬರುವಂತದ ಕೆಪಾಸಿಟಿ ತಡ್ಕೊಳ್ಳುತ್ತೆ. ಮತ್ತೆ ಮಳೆ ಬಂದಾಗ ಅದು ಅಲ್ಲೇ ವಿಲೀನ ಆಗಿ ಗೊಬ್ಬರ ಆಗುತ್ತೆ. ಆ ತರದಲ್ಲಿ
ಮಳೆ ನೀರನ್ನ ಇಂಗಿಸೋದಕ್ಕೆ ಏನ್ ವ್ಯವಸ್ಥೆ ಮಾಡಿದಿರಿ ಸರ್?
ಸರ್, ಈಗ ನಾನು ಈಗಾಗ್ಲೇ ನನ್ನ ಎಲ್ಲಾ ಬದುಗಳು ಎಲ್ಲ ರಿಪೇರಿ ಮಾಡಿ ಡ್ರೈನ್ ಮಾಡ್ಕೊಂಡಿದ್ದೀನಿ. ಮಳೆ ನೀರ್ ಬಿದ್ದಂತದ್ದು ಡ್ರೈನ್ ತುಂಬ್ಕೋಬೇಕು, ಮತ್ತೆ ಅಲ್ಲಲ್ಲೇ ಇರ್ಬೇಕು. ಅದ್ರ ಜೊತೆಗೆ ಅದು ಹೆಚ್ಚುವರಿ ಆದ್ರೆ ಇಲ್ಲಿ ನಾನೊಂದು ಕೃಷಿ ಹೊಂಡ ಮಾಡಿದ್ದೀನಿ ಸರ್. 100 ಅಡಿ ಉದ್ದ, 50 ಅಡಿ ಅಗಲ, 20 ಅಡಿ ನಾಟು. ಅದ್ರಲ್ಲಿ ಈಗ ಮತ್ತೆ ನಂದು ಒಂದ್ ಸುಮಾರು ಒಂದ್ 25 ಎಕರೆ ಹೊರಗಡೆಯಿಂದ ಬರೋ ನೀರು ನನ್ ಭೂಮಿ ಲಾಸ್ ಬಿದ್ದಿ ಹೊರಗಡೆ ಹೋಯ್ತಿತ್ತು. ಅದಕ್ಕೆ ಸ್ಟೋರ್ ಮಾಡ್ಕೊಂಡು ಅಲ್ಲೊಂದು
ಯಾವ ರೀತಿ ಹೊರಗಡೆಯಿಂದ ಬರ್ತಾ ಇತ್ತು ಸರ್ ಅದು?
ಸರ್, ಒಂದ್ ಸೈಡ್ ಅಲ್ಲಿ ವೇಸ್ಟ್ ಆಗಿ ಬಿದ್ದೋಯ್ತಿತ್ತು. ನಮ್ದು ಹೈವೇ ಇದೆ, ಹೈವೇಲಿ 2 ಬಾಕ್ಸ್ ಟ್ರೈನ್ ನೀರು, ಮತ್ತೆ ನಮ್ಮ ಅಕ್ಕಪಕ್ಕದ ಭೂಮಿ ನೀರೆಲ್ಲ, ನಂದು ಭೂಮಿ ಡೌನ್ ಆಗಿರೋದ್ರಿಂದ ನನ್ ಭೂಮಿಗೆ ಬರ್ತಿತ್ತು ಸರ್ ನೀರದು. ಅದನ್ನ ನಾನೇನ್ ಮಾಡ್ದೆ, ಇದು ನನ್ ಭೂಮಿಯಿಂದ ಹೆಚ್ಚಾಗಿ ಆಚೆಗೆ ಹೋಯ್ತಿತ್ತು. ಅವತ್ ನಾನು ಯೋಚನೆ ಮಾಡ್ದೆ, ಈ ನೀರ್ ನಾನೇ ಹಿಡ್ದು ಹಿಡ್ಕೊಂಡ್ರೆ ಮುಂದೊಂದ್ ದಿವಸ ಅನುಕೂಲ ಆಯ್ತದೆ ಅಂತ ಅನ್ಬಿಟ್ಟು ಇಲ್ಲಿ 100 ಅಡಿ ಉದ್ದ, 50 ಅಡಿ ಅಗಲ, 20 ಅಡಿ ನಾಟ್ ಕೃಷಿ ಹೊಂಡ ಮಾಡ್ಬಿಟ್ಟು ಆ ನೀರಲ್ಲಿ ಸ್ಟೋರ್ ಮಾಡಿದೆ ಸರ್. ಸ್ಟೋರ್ ಮಾಡಿದ್ಮೇಲೆ ನಂಗೆ ತುಂಬಾ ಅನುಕೂಲ ಆಯ್ತು. ಗಿಡ ಮರ ಮತ್ತೆ ನನ್ಗೆ ಹವಾಗುಣ, ಪಕ್ಕದಲ್ಲೆಲ್ಲ ಪಾರಿಶ್ಯ ಗಿಡ ತುಂಬಾ ಆಯ್ತು. ಅದ್ರ ಜೊತೆಗೆ ನೀರಿನ ಜೊತೆಗೆ ಮೀನು ಕೂಡ ಬುಟ್ಟಿ ನನ್ನ ಅದ್ರಲ್ಲೂ ಕೂಡ ಸಂಪಾದನೆ ಅನುಕೂಲಕ್ಕೆ ಬಂತು. ಅದಕ್ಕೆ ನಾನೇನ್ ಯಾವುದೇ ಗೊಬ್ಬರ ಕೊಡ್ತಾ ಇಲ್ಲ, ಏನಿಲ್ಲ. ಆ ಬರ್ತಕ್ಕಂಥ ತ್ಯಾಜ್ಯ ನೀರಿದ್ದ ಗೊಬ್ಬರ ಸಾಕಾಗುತ್ತೆ. ಮತ್ತೆ ಸ್ವಲ್ಪ ಅಜೋಲ ಹಾಕೊಂಡಿದ್ದೀನಿ, ಅದನ್ನ ತಿಂದ್ರು ತುಂಬಾ ಅನುಕೂಲವಾಗಿ ಬರ್ತಾ ಇದೆ. ಮಳೆ ನೀರು ಯಾವುದೇ ಆದ್ರೂನು ಒಂದು ಡ್ರಾಪ್ಸ್ ಮಳೆ ನೀರೇ ಆಗ್ಬೋದು, ಚಾನಲ್ ನೀರೇ ಆಗ್ಬೋದು, ನಮ್ ಭೂಮಿಗೆ ಬಿಟ್ ನೀರು ಹೊರಗಡೆ ಹೋಗ್ಬಾರ್ದು ಸರ್. ಅವಾಗ್ಲೇ ಭೂಮಿ ನಮ್ಗೆ ಹಾಳಾಗ್ ಹೋಗೋದು. ನಮ್ ಭೂಮಿಯಿಂದ ಇನ್ನೊಂದ್ ಕಡೆ ಹೋಯ್ತು ಅಂದ್ರೆ ನಮ್ ಭೂಮಿ ಹಾಳಾಗ್ ಹೋಗುತ್ತೆ. ನಾವ್ ಯಾವ್ದೇ ಗೊಬ್ಬರ ಕೊಟ್ರು ಪ್ರಯೋಜನ ಇಲ್ಲ, ನಾವ್ ಏನ್ ಹಾಕಿದ್ರು ಸರಿಲ್ಲ. ನಮ್ ಭೂಮಿ ನೀರು ನಮ್ ಭೂಮಿಲೇ ಇರ್ಬೇಕು. ಆ ತರ ಭೂಮಿ ಕುಡ್ಕೊಳ್ಳುವಷ್ಟು ಕೆಪಾಸಿಟಿ ಮಾಡ್ಕೊಂಡು ಬದುಗಳು ನಿರ್ಮಾಣ ಮಾಡ್ಕೊಂಡ್ ಮಾಡಿದ್ರೆ ಪ್ರತಿ ಒಂದ್ ಬೆಳೆನೂ ಚೆನ್ನಾಗ್ ಬರುತ್ತೆ ಸರ್. ಯಾವ್ದೇ ತರ ಮಣ್ಣು ಡಿಫ್ರೆನ್ಸ್ ಆಗಲ್ಲ.
ಆ ರೀತಿ ಮಾಡೋದ್ರಿಂದ ಸಾವಯವ ಕೃಷಿಗೆ ಒಳ್ಳೆ ಒತ್ತು ಸಿಗುತ್ತೆ. ಗಿಡ ಮರಗಳಿಗೂ ಚೆನ್ನಾಗಿ ಅದ್ಭುತವಾಗಿ ಬೆಳೀತದೆ. ಅದ್ ಗಿಡ ಮರ ಚೆನ್ನಾಗಿ ಅದ್ಭುತವಾಗಿ ಬೆಳೆದ್ರೆ ಭೂಮಿ ಆಬದ್ಧ ಆಟೋಮೆಟಿಕ್ ಆಗಿ ಆಗೋಗುತ್ತೆ ಸರ್. ಇದಕ್ಕೆ ನಾನು ಸಾವಯವ ಕೃಷಿ ಬೆಸ್ಟ್ ಅನ್ಬಿಟ್ಟು ಈಗ 20 ವರ್ಷದಿಂದ ಮಾಡಿದ್ದೀನಿ. ಏನಿಲ್ಲ ಅಂದ್ರೂ ನನ್ನ ಭೂಮಿಲಿ ಸುಮಾರು ಹುಲ್ಲು, ಸೊಪ್ಪು, ಕಡ್ಡಿ ಏನಾದ್ರು ಹುಡ್ತದೆ. ಅದು ಒಂದ್ ಸ್ವಲ್ಪ ದಿವಸ ಐತೆ, ಬರ್ನ್ ಆಯ್ತದೆ. ನನ್ನ ಎಮ್ಮೆ, ಮೇಕೆ, ಕುರಿ ಎಲ್ಲ ಮೇಯ್ತವೆ. ಅದಾದ ಸುತ್ತೋದ್ಮೇಲೆ ಭೂಮಿಗೆ ಮಂಚ್ ಮಾಡಿಸ್ತೀನಿ. ಮತ್ತೆ ಹುಡ್ತದೆ. ನಾನು ಈ ಸಣ್ಣ ಸಿರಿಧಾನ್ಯ ಬಿಟ್ಕೋತೀನಿ. ಅದ್ರಲ್ಲಿ ಬರೋ ವೇಸ್ಟ್ ಭೂಮಿಗೆ ಮಂಚ್ ಮಾಡ್ತೀನಿ. ಈ ತರ ನಾನು ಈಗ ಒಂದು 15-20 ವರ್ಷದಿಂದ ಮಾಡ್ತಾ ಇರೋದ್ರಿಂದ ನನಗೆ ಖರ್ಚು ಕಡಿಮೆ ಬಂತು ಸರ್, ಆದಾಯ ಜಾಸ್ತಿ ಬಂತು. ಖಂಡಿತ ಈ ಪರಿಸರ ನಾನು ಬೆಳ್ಕೊಂಡು ಹೋದ್ರೆ ಅನುಕೂಲ ಆಯ್ತದೆ ಅಂದ್ಬಿಟ್ಟು ನನ್ನ ಗುರುತಿಸಿ ತಾಲೂಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ನಾನೊಬ್ಬ ಪ್ರಗತಿಪರ ರೈತ ಅಂತ ಮಾಡವ್ರೆ. ನನಗೂ ಕೂಡ ತುಂಬಾ ಖುಷಿ. ಕೆಲವು ರೈತರು ನನ್ನ ನೋಡ್ಬಿಟ್ಟು ಸುಮಾರು ಜನ ಎಲ್ಲ ಈ ತೋಟ ಈ ರೀತಿ ಮಾಡ್ಬೇಕು ಅನ್ನೋದೊಂದು ಪ್ರಯತ್ನ ಪಡ್ತಾವ್ರೆ. ಅಟ್ಲೀಸ್ಟ್ ಅಂದ್ರೆ ಈಗ ನಾನು ಎಲ್ಲಾ ಭಾಗದಲ್ಲೂ ನಾನು ಗಿಡ ಮರಗಳು ಬೆಳೆದಿಲ್ಲ ಸರ್, ಬದುಗಳ ಮೇಲೆ ಮಾತ್ರ ಮಾಡಿದ್ದೀನಿ. ಜೊತೆಗೆ ಮಧ್ಯ ಇನ್ನು ಖಾಲಿ ಉಳಿದಿದೆ. ನನ್ನ ಅನ್ಸಿಕೆ ಪ್ರಕಾರ ಅರ್ಧ ಜಮೀನು ಇನ್ನೂ ಖಾಲಿ ಉಳಿದಿದೆ. ಆ ಜಮೀನಲ್ಲಿ ಸಿರಿಧಾನ್ಯ, ರಾಗಿ, ಮೆಕ್ಕೆಜೋಳ, ಹುರುಳಿ, ಇನ್ನಿತರೆ ನನ್ಗೆ ಯಾವ್ದು ಅವಶ್ಯಕತೆ ಇರ್ತದೆ ಆ ಬೆಳೆ ನಾನು ಬೆಳ್ಕೊಂತೀನಿ. ಜೊತೆಗೆ ಈಗ ನನಗೆ ಶ್ರೀಗಂಧದ ಗಿಡ 600 ಗಿಡ ಇದೆ, ತೇಗ ಒಂದು 150 ಇದೆ, ಅರ್ಕಿಲೆಸ್ ಇದೆ, ಸಿಲ್ವರ್ ಇದೆ, ವಂಗೆ ಇದೆ, ತೆಂಗು ಒಂದು 60 ಗಿಡ ಇದೆ. ನನ್ನ ತೋಟದಲ್ಲಿ ಯಾವ ಗಿಡ ಇಲ್ಲ ಅಂತ ಅನ್ನಂಗಿಲ್ಲ ಸರ್. ನಾನು ಆದಷ್ಟು ಎಷ್ಟು ನನಗೆ ಪರಿಚಯ ಇತ್ತು ಅಷ್ಟು ಗಿಡನೂ ನಾನು ನಾಟಿ ಮಾಡಿದ್ದೀನಿ. ಸುಮಾರು 3-4 ವರ್ಷ ಆಗಿದೆ.
ಸರಿ ಸರ್.
ಗಿಡ ನಾಟಿ ಮಾಡಿ. ಅಟ್ಲೀಸ್ಟ್ ಅಂದ್ರೆ ಇವತ್ತಿನ ಕಾಲದಲ್ಲಿ ಈಗ ನನ್ನ ಶ್ರೀಗಂಧ ನನಗೆ ಮೇನ್ ಕ್ರಾಪ್ ಆಗಿ ಉಳ್ಕೋತಾ ಇದೆ. ಇವತ್ತಿನ ರೇಟು 1 kg ಈಗ ಗೌರ್ಮೆಂಟ್ ರೇಟ್ ಅಂದ್ರೆ 16,200 ರೂಪಾಯಿ ಹೇಳ್ತಾವ್ರೆ. ಮುಂದೊಂದ್ ದಿವಸ ನನಗೆ 1 ಕೆಜಿಗೆ ಸರ್ ಅದು.
ಒಂದು ಕೆಜಿಗೆ ಸರ್?
1 ಕೆಜಿಗೆ 16,200 ಆರ್ಟ್ ವುಡ್ ಅಂತ ಹೇಳ್ತಾರೆ. ಅದು ಇನ್ನ ಒಂದ್ ಈಗ 4 ವರ್ಷ ಆಗಿದೆ, 600 ಗಿಡ ಇದೆ. ಇನ್ನೊಂದ್ 10 ವರ್ಷ ಕಳೆದ್ರೆ ನನ್ಗೆ ಅದ್ರಲ್ಲಿ ತುಂಬಾ ಕೈ ತುಂಬಾ ಹಣ ಬರುತ್ತೆ. ಇನ್ ಬೇರೆ ಜಾತಿ ಎಲ್ಲ ಇದೆ ಸರ್, ಹಣ್ಣಿನ ಗಿಡ ಇದೆ, ಅದೊಂದು 10 ಜಾತಿ ಹಣ್ಣಿನ ಗಿಡ ಇದೆ, ಸಾಂಬಾರ್ ಗಿಡ ಇದೆ. ನನ್ಗೆ ಬೇಕಾದಂತ ಮೆಡಿಸಿನ್ ಸಣ್ಣ ಪುಟ್ಟ ನಾವೇ ಮಾಡ್ಕೊಂತೀವಿ. ತರಕಾರಿ ಗಿಡ ನಾನೇ ಬೆಳ್ಕೊಂತೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ತೊಗರಿ, ಅಲಸಂದೆ.
ಮನೆಗೆ ಬೇಕಾದಂತದ್ದು
ನನ್ನ ಮನೆಗೆ, ನನ್ನ ಫ್ಯಾಮಿಲಿಗೆ ಸರ್, ನನ್ನ ಮಗಳು, ನನ್ನ ಅಳಿಯ, ಅಕ್ಕ ಪಕ್ಕದವ್ರು ಎಲ್ಲರಿಗೂ ನನ್ ಸಪ್ಲೈ ಆಯ್ತಾ ಇದೆ. ಸೊಪ್ಪು ಮತ್ತೆ ಸಿರಿಧಾನ್ಯ ಇವೆಲ್ಲ ಕೊಡ್ತೀನಿ. ನಾನು ಯಾರ ಹತ್ರನೂ ಏನೋ ಅಷ್ಟೇನು ಅಮೌಂಟ್ ಇಸ್ಕೊಳ್ಳಲ್ಲ ಸರ್. ಈ ತರದಲ್ಲಿ ನನಗೆ ನನ್ನ ಪಕ್ಕದಲ್ಲಿರೋ ಜನಕ್ಕೆ ತುಂಬಾ ಖುಷಿ ಇದೆ. ಅವರು ಈ ರೀತಿ ತೋಟ ಪ್ರತಿಯೊಬ್ರು ಮಾಡಿದ್ರೆ ನನ್ಗೆ ಅನುಕೂಲ ಅಂತ ಅಂದ್ಬಿಟ್ಟು ನಾನಾದ್ರೂ ನಮ್ ರೈತರಲ್ಲಿ ಒಂದು ಬೇಡ್ಕೊತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ವ್ಯವಸಾಯ ಬಿಡ್ಬೇಡಿ, ಜಮೀನ್ ಮಾರಾಟ ಮಾಡಬೇಡಿ. ಪ್ರತಿಯೊಬ್ರು ಒಂದಲ್ಲ ಒಂದ್ ದಿವಸ ಬಂದ್ರೆ ಪ್ರತಿ ಒಂದ್ರಲ್ಲೂ ಕಷ್ಟ ಇದೆ, ಕಷ್ಟ ಇಲ್ಲದೆ ಯಾವ್ದೂ ಇಲ್ಲ. ಒಂದು ವ್ಯವಸಾಯ ಮಾಡಿದ್ರು ಕಷ್ಟ ಅಂತ ಕೆಲವರೆಲ್ಲ ರೈತರು ಆತ್ಮಹತ್ಯೆ ಮಾಡ್ಕೋತಾರೆ, ಅದು ತಪ್ಪು ಸರ್.
ಈಗ ಇನ್ನೊಂದು ಸರ್, ಇರೋ ರೈತರು ಮಾರ್ಕೊಂಡು ಹೋಗ್ತಾ ಇದ್ದಾರೆ ವ್ಯವಸಾಯದಲ್ಲಿ ಲಾಭ ಇಲ್ಲ ಅಂತ. ಈಗ ಹೊರಗಡೆಯಿಂದ ಬಂದು ಜಮೀನ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಜನ. ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಹೊರಗಡೆ ದುಡ್ಡು ಮಾಡಿರ್ತಕ್ಕಂಥವ್ರು ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿ ಅಗ್ರಿಕಲ್ಚರ್ಗೆ ಬರ್ತಾ ಇದ್ದಾರೆ. ಆಸಕ್ತಿ ಯುವ ರೈತರು ಇಲ್ಲ ಯುವಕರು, ವಿದ್ಯಾವಂತ ಯುವಕರು ಎಲ್ಲ ಹೊರಗಡೆಯಿಂದ ದುಡ್ಡು ಹಾಕೊಂಡು ಜಮೀನ್ ಮಾಡೋದಕ್ಕೆ ಅಂತಲೇ ಬರ್ತಾ ಇದ್ದಾರೆ. ಈಗ ನಿಜವಾದ ರೈತ ಆಗಿರ್ತಕ್ಕಂಥವ್ನು ಇದರಲ್ಲಿ ಲಾಭ ಇಲ್ಲ ಅಂತ ಹೊರಗಡೆ ಹೋಯ್ತಾ ಇದ್ದಾನೆ. ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ
ಸರ್? ಈಗ ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ. ನಾವು ಈ ದೇವರು ಮನುಷ್ಯನಾಗಿ ಈ ಭೂಮಿ ಮೇಲೆ ಪ್ರತ್ಯಕ್ಷ ಮಾಡ್ಬಿಟ್ಟವನೆ. ನಾವ್ ಎಷ್ಟೇ ಕೋಟಿ ಹಣ ಸಂಪಾದನೆ ಮಾಡ್ಬೋದು ಸರ್, ನಾವು ಹಣ ಬೇಕಾದ್ರೂ ಸಂಪಾದನೆ ಮಾಡ್ಬೋದು, ಚಿನ್ನ ಸಂಪಾದನೆ ಮಾಡ್ಬೋದು, ಆಸ್ತಿನೂ ಸಂಪಾದನೆ ಮಾಡ್ಬೋದು, ಅವ್ರವ್ರ ಕೆಪಾಸಿಟಿ ಇದ್ದಂಗೆ.
ಹೌದು.
ಆದ್ರೆ ಕನಿಷ್ಠ ಅಂದ್ರೆ ಆರೋಗ್ಯ ಸಂಪಾದನೆ ಮಾಡಕ್ಕೆ ಸಾಧ್ಯ ಆಗಲ್ಲ. ಸ್ವಲ್ಪ ಅವ್ನ್ ಎಷ್ಟೇ ಬದುಕಿದ್ರು ಆರೋಗ್ಯ ಕೆಟ್ಟೋಯ್ತು ಅಂತಂದ್ರೆ ಅವನ ಹಣ, ಆಸ್ತಿ, ಅವ್ನ್ ಏನೇ ಮಡಗಿರೋ ಪ್ರಾಪರ್ಟಿ ಏನಕ್ಕೂ ಬೆಲೆ ಬರಲ್ಲ ಸರ್. ಆ ತರದಲ್ಲಿ ಈಗೇನಾಗದೆ ಅಂದ್ರೆ ಈಗಾಗ್ಲೇ ಸಿಟಿ ಲೆವೆಲ್ ಅಲ್ಲಿ ಇರ್ತಕ್ಕಂಥ ಜನಕ್ಕೆ ಅರ್ಥ ಆಗೋಗ್ಬಿಟ್ಟಿದೆ. ನಾವು ತಿಂತಾ ಇರೋ ಕೆಮಿಕಲ್, ಮೆಡಿಸಿನ್, ಔಷಧಿ ನಮ್ನ ಹೆಲ್ತ್ ಹಾಳಾಗೋಯ್ತು, ನಾವು ಫ್ಯಾಮಿಲಿ ಏನೇ ಬದುಕಿದ್ರು ಪ್ರಯೋಜನ ಇಲ್ಲ ಅಂತ ಅವ್ರೆ. ಅದೇ ರೀತಿ ಈಗ ಏನ್ ಮಾಡ್ತಾವ್ರೆ ಅಂದ್ರೆ ಹಳ್ಳಿ ಜನಕ್ಕೆ ಸ್ವಲ್ಪ ಈಗ ಏನು ಈಗ ಮುಂದೆ ಬರ್ತಾ ಇರೋ ವ್ಯವಸಾಯ ಈಗೆಲ್ಲ ಖರ್ಚುಗಳನ್ನ ಡಬಲ್ ಮಾಡ್ಕೊಂಡ್ರು. ಈ ರಾಸಾಯನಿಕ ಹಾಕೋದು, ಔಷಧಿ ಹೊಡಿಯೋದು, ಲೇಬರ್ ಸಿಗ್ತಿರೋದು, ಅದ್ರ ಜೊತೆಗೆ ನಮ್ಮ ರೈತರಿಗೆ ಸರಿಯಾದ ಮಾಹಿತಿ ಕೆಲವು ಟೈಮಲ್ಲಿ ಸಿಗಲ್ಲ. ಯಾರ್ ಮುಂದೆ ಹೋಗಿ ಕೇಳ್ಕೊಂಡ್ ಮಾಡ್ತೀನಿ ಅಂತಾನೆ ಅವ್ನ್ ತುಂಬಾ ಬುದ್ಧಿವಂತ, ಅವ್ನ್ ಮಾಡ್ಕೊಂತವ್ನೆ. ಸುಮಾರು ಸಾಮಾನ್ಯ ಜನ ಹಿಂದೆ ಇರೋರು ಹಿಂದೆ ಇದ್ದಾರೆ. ಆ ತರದಲ್ಲಿ ಈಗ ಏನಾಗ್ಬಿಡದೆ ಅಂದ್ರೆ ಕೆಲವರಿಗೆ ವ್ಯವಸಾಯ ಬೇಜಾರಾಗ್ಬಿಟ್ಟದೆ, ಜಮೀನು ಕೂಡ ಬೇಜಾರಾಗ್ಬಿಟ್ಟದೆ. ಅವ್ರು ಅಂತವ್ರು ಮಾರಾಟ ಮಾಡ್ತಾವ್ರೆ ಸರ್. ಈಗ
ಅವ್ರು ಮಾರಾಟ ಮಾಡ್ತಾ ಇದಾರೆ, ಆದ್ರೆ ಹೊರಗಡೆಯಿಂದ ಹೊಸ ಯುವಕರುಗಳು ಗೊತ್ತಾಗಿದಾರಲ್ಲ ಈಗ ಜಮೀನ್ ಬಗ್ಗೆ ಅಥವಾ ವ್ಯವಸಾಯದ ಬಗ್ಗೆ ತಿಳುವಳಿಕೆನೇ ಇಲ್ಲದೆ ಇರ್ತಕ್ಕಂಥವ್ರು, ಆ ಕಸಬ್ನಲ್ಲಿ ಇಲ್ಲದೆ ಇರ್ತಕ್ಕಂಥವ್ರು, ವಿದ್ಯಾವಂತರು ಕೆಲವರು ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರು ಈಗ ಕೃಷಿ ಕ್ಷೇತ್ರಕ್ಕೆ ಮಾರುವಾಗಿ ಆಸಕ್ತಿಯಿಂದ ಬರ್ತಾ ಇದ್ದಾರೆ.
ಅವ್ರಿಗೆ ಗೊತ್ತಾಗಿದೆ ಸರ್ ಈಗ. ಹೌದೌದು, ಯಾಕೆಂದ್ರೆ
ಇದ್ರ ಬಗ್ಗೆ ಇದಕ್ಕೆ ಕಾರಣ ಏನಿರ್ಬೋದು ಸರ್?
ಕಾರಣ ಏನಿಲ್ಲ ಸರ್, ಈಗ ಆರೋಗ್ಯನೇ ಮೇನು.
ಹ್ಮ್
ಈಗ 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 ಮೊನ್ನೆ ನನ್ನ ಸ್ನೇಹಿತರೆ ಒಬ್ರು ಬೆಂಗಳೂರಲ್ಲಿ ಅವ್ರೆ ಸರ್, ಅವ್ರಿಗೆ ಹೆಚ್ಚು ಕಮ್ಮಿ ಒಂದು ನೂರಾರು ಕೋಟಿ ಪ್ರಾಪರ್ಟಿ ಐತೆ.
ಹ್ಮ್ ಹ್ಮ್
ಅವ್ರ ಹೆಂಡತಿಗೂ ಶುಗರು ಅದು ಬೇರೆ ಬೇರೆ ಕಾಯಿಲೆ, ಅವ್ರಿಗೂ ಕೂಡ ಹೆಲ್ತ್ ಸರಿ ಇಲ್ಲ ಸರ್.
ಹ್ಮ್ ಹ್ಮ್
ಮೇಲಿಂದ ಭೂಮಿ ಅಂದ್ರೆ ಅವ್ರು 60 40 3 ಫ್ಲೋರ್ ಮನೇಲಿ ಇಬ್ರೇ ಇರೋದು, ಅಂತದ್ರಲ್ಲಿ ಅವ್ರಿಗೆ ನೆಮ್ಮದಿ ಇಲ್ಲ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಸಾವಿರಾರು ಕೋಟಿ ಹಣ ಮಾಡಿರೋರ್ಗೆ ಹೆಲ್ತ್ ಲೆವೆಲ್ ಆಗಿಲ್ಲ, ನೆಮ್ಮದಿ ಇಲ್ಲ.
ಹ್ಮ್ ಹ್ಮ್
ಅವ್ರಿಗೂ ಅದನ್ನ ಕಳ್ಕೊಂತಾವ್ರೆ. ಅದನ್ನ ಈಗ ಏನಾಗದೆ ಅಂದ್ರೆ ರೈತ ಏನಿದ್ರು ರೈತ ಬೆಳೆದಂತ ಪದಾರ್ಥನ ಯಾವುದೇ ಫ್ಯಾಕ್ಟ್ರಿ ಆಗ್ಲಿ, ಇಂಡಸ್ಟ್ರಿಯಲ್ ಏರಿಯಾದವ್ರಾಗ್ಲಿ, ಸರ್ಕಾರದವ್ರಾಗ್ಲಿ ಪ್ರತ್ಯಕ್ಷ ಮಾಡಕ್ ಆಗಲ್ಲ.
ಹ್ಮ್ ಹ್ಮ್ ಹೌದೌದು,
ಖಂಡಿತ ರೈತ ಮಾಡೋದು ರೈತನೇ ಬೆಳಿಬೇಕು, ಅದು ಮಣ್ಣಿಂದೇ ಉತ್ಪತ್ತಿ ಆಗ್ಬೇಕು, ರೈತನಿಂದ ಮಾತ್ರ ಸಾಧ್ಯ, ಇನ್ ಬೇರೆ ಯಾರ್ ಮಾಡಕ್ಕೂ ಸಾಧ್ಯ ಇಲ್ಲ.
ರೈತನೇ ಉತ್ಪಾದನೆ ಮಾಡ್ಬೇಕು. ಹ್ಮ್ ಹ್ಮ್ ಹ್ಮ್
ಅದಿದ್ ನೋಡ್ಬಿಟ್ಟು ಈಗ ಏನಾಗನೆ ಅಂದ್ರೆ ರೈತ ಬೆಳೆದಂತ ಬೆಲೆಗೆ ಒಳ್ಳೆ ರಿಯಾಯಿತಿ ಕೊಟ್ಟಿದ್ರೆ ನಮ್ ಯುವಕರು ಹೋಗಕ್ ಅವಕಾಶ ಇಲ್ಲ.
ಹ್ಮ್
ಆದ್ರೂ ಈಗ ನಾವು ಕೂಡ ವ್ಯವಸಾಯ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕು ಸರ್ ನಾನು.
ಹೌದೌದು
ಈಗ ಯಾಕೆಂದ್ರೆ ಈಗ ನಾನು ಒಂದೇ ಬೆಳೆ ಸೀಮಿತವಾಗಿ ಬೆಳೆದ್ರೆ ನಾನು ಕೂಡ ಹಂಗೆ ಆಗ್ತಿದೆ.
ಹೌದು.
ಈಗ ನಾನು ಈಗ ನೋಡಿ, ಈಗ ರೇಷ್ಮೆ ಮಾಡ್ತೀನಿ, ಪಶುಸಂಗೋಪನೆ ಮಾಡ್ತೀನಿ, ಮತ್ತೆ ಎಮ್ಮೆಗಳಿವೆ, ಕೋಳಿ ಇದೆ, ಇದೆಲ್ಲ ಒಟ್ಟಿಗೆ ಸಮಗ್ರ ಅಂದ್ರೆ ಪ್ರತಿ ಒಂದು ಇರ್ಬೇಕು.
ಹ್ಮ್ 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 ಹ್ಮ್. ಈ ಸಮಗ್ರ ಕೃಷಿ ಮಾಡೋದ್ರಿಂದ ಪ್ರಯೋಜನ ಏನು, ಯಾವ ರೀತಿ ಆದಾಯದ ಮೂಲ ಹೆಚ್ಚುತ್ತೆ ರೈತನಿಗೆ ಅಂತೀರಿ ಸರ್?
ಹ್ಮ್ ಸರ್, ಈಗ ಒಂದ್ 10 ಬೆಳೆ ಮಾಡ್ತೀವಿ. 10 ಬೆಳೆಯಲ್ಲಿ ಅಂದ್ರೆ ಒಂದ್ 2 ಬೆಳೆ ಫೇಲ್ ಆಗ್ಬೋದು, ಬೇಡ ಒಂದ್ 3 ಬೆಳೆ ಫೇಲ್ ಆಗ್ಬೋದು, ಇನ್ನು ಅಟ್ಲೀಸ್ಟ್ ಒಂದ್ 5 ಬೆಳೆ ಫೇಲ್ ಆಗ್ಬೋದು. 5 ಬೆಳೆ ಗ್ಯಾರಂಟಿ ಖಂಡಿತ ಕೈ ಸಿಕ್ಕೇ ಸಿಗುತ್ತೆ ಸರ್. ಅವಾಗ ಲಾಸ್ ಆಗಲ್ಲ ನಮ್ಗೆ. ಯಾಕೆಂದ್ರೆ ನಾವು ಸಾವಯವ ಮಾಡಿರೋದ್ರಿಂದ ನಮ್ ಭೂಮಿಲಿ ಎಷ್ಟು ಬಂದ್ರು ನಮ್ಗೆ ಆದಾಯನೇ ಅದು. ಈಗ ಅಟ್ಲೀಸ್ಟ್ ನಾನು ಈಗ ಉದಾಹರಣೆ ಹೇಳೋದಾದ್ರೆ, ಈಗ ನಾನೊಂದು ಶ್ರೀಗಂಧ ಗಿಡ ಒಂದ್ 600 ಗಿಡ ನಾನು ನಾಟಿ ಮಾಡಿದ್ದೀನಿ. ಅಟ್ಲೀಸ್ಟ್ ಈಗ 3 ವರ್ಷ ಆಗಿದೆ, 4ನೇ ವರ್ಷ. ಅದಕ್ಕೆ ನಾನೇನು 2 ವರ್ಷ ಮಾತ್ರ ನಾನು ಅದಕ್ಕೆ ಪೋಷಣೆ ಮಾಡಿದೆ. 3ನೇ ವರ್ಷಕ್ಕೆ ಅದರಷ್ಟು ಅದೇ ನೋಡಿ ಈಗ ಹೆಂಗ್ ಬೆಳೀತಾ ಇದೆ ಅಂದ್ರೆ ಅದರಷ್ಟು ಅದೇ ಬೆಳೀತಾ ಇದೆ. ಈಗ ಅದ್ 15 ವರ್ಷ ತುಂಬಿದ್ರೆ ಒಂದ್ ಗಿಡ ತ್ಯಾಗ ಆಗ್ಬೋದು, ಶ್ರೀಗಂಧ ಆಗ್ಬೋದು, ಸಿಲ್ವರ್ ಆಗ್ಬೋದು, ಯಾವ್ದೇ ಒಂದ್ ಗಿಡ ಆಗ್ಲಿ, ಒಂದ್ ಗಿಡ 10-15 ವರ್ಷ ತುಂಬಿದ್ರೆ ಅಟ್ಲೀಸ್ಟ್ 2ರಿಂದ 3 ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಸರ್. ಅದು 3 ಲಕ್ಷ ರೂಪಾಯಿ ಬೆಲೆ ಬಾಳ್ದಾಗ ಅವತ್ತು ನಾವು ರೈತರ ಲೆಕ್ಕ ಹಾಕ್ಬೋದು. ಒಬ್ಬ IAS IPS ಎಲ್ಲ ಎಲ್ಲೇ ಕೂತ್ಕೊಂಡಿದ್ರು ನಾವು ಲೆಕ್ಕ ಹಾಕ್ಬೋದು. ಅಂದ್ರೆ ನಾವು ಮಾಡ್ಲಿಲ್ಲ ಅಂದ್ರೆ ಲೆಕ್ಕ ಹಾಕಕ್ ಸಾಧ್ಯ ಇಲ್ಲ. ರೈತ ಮಾಡಬಾರ್ದು ಅಂತೇನಿಲ್ಲ, ಮಾಡ್ಬೇಕು. ಕಷ್ಟಪಟ್ಟು ಮಾಡಿದ್ರೆ ನಮ್ಮಂತ ಸುಖ ಯಾವ ಅಧಿಕಾರಿಗಳಿಗೂ ಇರಲ್ಲ ಅಂತ ನಾನಾದ್ರೂ ಭಾವಿಸ್ತೀನಿ ಸರ್.
ಸರಿ.
ಈಗ ಒಂದ್ ಅಟ್ಲೀಸ್ಟ್ ಒಂದ್ ತೆಂಗಿನ ಗಿಡ, ಒಂದೇ ಒಂದ್ ಗಿಡ ಉದಾಹರಣೆ ತಗೊಳ್ಳಿ. ಒಂದ್ ಗಿಡ ನಾಟಿ ಮಾಡೋದ್ರಿಂದ ನಮ್ಗೆ 500 ರೂಪಾಯಿ ಖರ್ಚೆ ಬರ್ಲಿ. ಅಟ್ಲೀಸ್ಟ್ ಒಂದ್ 2 ವರ್ಷ ಕಚ್ಚಿದ್ರೆ 5 ವರ್ಷಕ್ಕೆ ಫಲ ಬರುತ್ತೆ ಸರ್ ಅದು. ನಾವ್ ಎಲ್ಲಿದ್ರು ಅದು ಕನಿಷ್ಠ ಅಂದ್ರೆ ಒಂದು ವರ್ಷಕ್ಕೆ 500ರಿಂದ 600 ಕಾಯಿ ಬೀಳುತ್ತೆ. ಒಂದ್ 10 ರೂಪಾಯಿ ಲೆಕ್ಕ ಹಾಕೊಳ್ಳಿ ಸರ್. ಅದು 500, 300ರಿಂದ 500 ಕಾಯಿ ಲೆಕ್ಕ ಹಾಕೊಳ್ಳಿ ಸರ್ ಒಂದು ವರ್ಷಕ್ಕೆ.
ಒಂದ್ ಮರ ಎಷ್ಟು ಬಿಡ್ಬೋದು ಸರ್? 150, 200 ಅಷ್ಟು ಅಂತಾರಲ್ಲ ಸರ್ ಕೆಲವರು.
ಇಲ್ಲ ಸರ್, ಸುಳ್ಳು ಅದು. ಯಾಕೆಂದ್ರೆ ನಾವ್ ಎಲ್ಲೋ ಯಾವ್ದೋ ಜಾಗದಲ್ಲಿ ನೆಟ್ಬಿಟ್ಟು ಏನೋ ಮಾಡ್ದೇನೆ ಸೈಲೆಂಟ್ ಆಗಿ ನೀನ್ ಕಾಯಿ ಬಿಡು ಅಂದ್ರೆ ಎಲ್ಲಿಂದ ಬಿಡಕ್ ಸಾಧ್ಯ? ಅದಕ್ಕೆ ನೀರು, ಅದಕ್ಕೆ ಬೇಕಾದಂತ ಗೊಬ್ಬರ.
ಈಗ ಕೆಲವು ನಮ್ ಸ್ನೇಹಿತರಿಗೂ ನಮಗೂ ಇದೇ ವಾದ ಸರ್.
ಇಲ್ಲ, ಅದು
ನಾವು ಅವರು 100, 150ರ ಮೇಲೆ ಬರಲ್ಲ ಅಂತ ಅವರು.
ಈಗ ನನ್ ತೋಟನೇ ಉದಾಹರಣೆ ತಗೊಳ್ಳಿ ಸರ್, 5 10 ಗೊನೆ ಇದೆ. 10 ಗೊನೆ ಅಂದ್ರು ಲೆಕ್ಕ ಹಾಕೊಳ್ಳಿ, 15 ಕಾಯಿ ಅಂದ್ರೆ ಎಷ್ಟಾಯ್ತು?
10 ಗೊನೆ 15, 150 ಆಗುತ್ತೆ.
ಒಂದ್ ವರ್ಷಕ್ಕೆ ಒಂದೇ ಗೊನೆನ ಸರ್ ಬಿಡೋದು?
ಹಾ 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 ಹಾ
2-3 ಬಿಡ್ತದೆ, 2 ಬ್ಯಾಚ್ 3 ಬ್ಯಾಚ್ ಬರುತ್ತೆ. ಅಟ್ಲೀಸ್ಟ್ 150 ಬೇಡ, ಒಂದ್ 250 ಕಾಯಿ ಲೆಕ್ಕ ಹಾಕೊಂಡ್ರು 10 ರೂಪಾಯಿ ರೇಟ್ ಇವತ್ತಿನ ನೋಡಿ, ನಾ 55 ರೂಪಾಯಿ ಕೆಜಿ ಕಾಯಿ, ತೆಂಗಿನಕಾಯಿ ಇವತ್ತು ರೇಟ್ ಇದೆ.
ಹಾ ಹಾ ಇವತ್ತು ರೇಟ್ ಇದೆ ಸರ್. ಹ್ಮ್
ಅಟ್ಲೀಸ್ಟ್ ಬ್ಯಾಡಿ ನಮ್ಗೊಂದ್ 15 ರೂಪಾಯಿ ಮಿನಿಮಮ್ ಮಾಡ್ಕೊಳ್ಳುವ.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದ್ ಮರ 300 ಅಂತ ಅಂದ್ರು ಅಲ್ಗೂ ಒಂದ್ 4-5 ಸಾವಿರ ರೂಪಾಯಿ ಸಿಗುತ್ತಲ್ವ ಸರ್ ಒಂದ್ ಗಿಡಕ್ಕೆ.
ಹ್ಮ್ ಹ್ಮ್ ಹೌದೌದು
5,000 ರೂಪಾಯಿ ಸಿಕ್ಕಿದ್ರೆ 100 ಗಿಡ ಹಾಕಿದ್ರೆ ಈ ರೀತಿ ಲೆಕ್ಕ ಹಾಕೊಂಡ್ ಮಾಡ್ಬೇಕು.
ಹೌದೌದು.
ನಾವು ಗಿಡ ನೆಟ್ಬಿಟ್ಟು ಇನ್ನೂ ಜಾಸ್ತಿ ಬರುತ್ತೆ.
ಅಲ್ಲ, ಎಳ್ನೀರು ಕೊಯ್ಸ್ಕೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ.
ಬ್ಯಾಡಿ ಕುಯ್ಸೋದು ಅವ್ರ ಅನುಗುಣವಾಗಿ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಈಗ ನಾವು ವ್ಯವಸಾಯ ಮಾಡ್ತೀವಿ ಅಂತ ಅಂದ್ರೆ ನಾವು ಈಗ ಬೆಳಿಗ್ಗೆ ಎದ್ದು ಊಟ ಮಾಡ್ಬೇಕು, ಹೊಟ್ಟೆ ಹಸುವಾಗ ಊಟ ಮಾಡ್ಬೇಕು.
ಹ್ಮ್ ಹೌದೌದು
ಯಾವ್ದೋ ಟೈಮಲ್ಲಿ ಊಟ ಮಾಡಕ್ ಹೋದ್ರೆ ಬೇಕಾಗಿಲ್ಲ. ಈ ವ್ಯವಸಾಯ ಅಂದ್ರೆ ರೈತನಿಗೆ ಮೇನ್ ಅದು ಟೈಮಿಂಗ್ಸು ಸರ್.
ಹೌದೌದು
ಅದು ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅದನ್ನ ಶ್ರದ್ಧೆಯಿಂದ ತುಂಬಾ ಖುಷಿಯಿಂದ ಮಾಡಿದ್ರೆ ಭೂಮಿ ತಾಯಿ ಯಾವತ್ತೂ ನಂಬಿಕೆ ಕೈ ಬಿಡಲ್ಲ ಸರ್ ರೈತನ.
ಹೌದೌದು. ಹ್ಮ್ ಹ್ಮ್ ಸರಿ ಸರಿ ಸರ್.
ಅದು ಈಗ ನಾನು ಉದಾಹರಣೆ, ಈಗ ನಾನು ಒಂದು 50 ಮೊಟ್ಟೆ ನಾನು ನನ್ನ ಫ್ಯಾಮಿಲಿಗೆ, ನಾನು ನಮ್ಮ ಹೆಂಗಸರು ನನ್ನ ಮಗ 3 ಸೇರಿ 50 ಮೊಟ್ಟೆ ರೇಷ್ಮೆ ಮಾಡ್ತೀನಿ.
ಹ್ಮ್
50 ಮೊಟ್ಟೆಗೆ ಇಲ್ಲಾಂದ್ರೂ 60ರಿಂದ 70 ಕೆಜಿ ಇಳುವರಿ ತೆಗಿತೀನಿ ಸರ್.
ಹಾ ಹಾ
ನಾನು ಯಾವುದೇ ರಾಸಾಯನಿಕ ಗೊಬ್ಬರ ನನ್ನ ತೋಟಕ್ಕೆ ಹಾಕ್ತಾ ಇಲ್ಲ.
ಹ್ಮ್
ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಸೊಪ್ಪು ಬರುತ್ತೆ
ಸರಿ ಸರ್, ಈಗ ನಾವು ಈ ರೇಷ್ಮೆದು ಮತ್ತೆ ಬೇರೆ ಬೆಳೆಗಳು ಏನು ಹಾಕಿದ್ರಿ ಎಲ್ಲ ತೋರ್ಸ್ಕೊಂಡು ಹೇಳ್ಕೊಂಡು ಹೋಗಿ ಸರ್. ಅವಾಗಲೇ ಎಲ್ಲ ಚರ್ಚೆ ಮಾಡೋಣ ಸರ್.
ಓಕೆ ಸರ್, ನೋಡಿ ಸರ್, ಈಗ ಇದು ಮರಗಡ್ಡಿ
ಒಂದು ನಿಮಿಷ ಸರ್.